ಬೇಕು ಅಂತಕ್ಕಂಥದ್ದು. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನ ಅವ್ರು ಓದ್ತಾರೆ. ಅವರು ಅದಕ್ಕೆ ಬೇಕಾದಂಥ ಮಾಹಿತಿಯನ್ನು ಅವ್ರು ತಗೊಂಡು, ಆಮೇಲೆ ತಮಗಿನ್ನ ಹೆಚ್ಚಿನ ತಿಳುವಳಿಕೆ ಯಾರು ಇರ್ತತಿ ಅವ್ರ ಹತ್ರ ಹೋಗಿ ಕೇಳ್ತಾರೆ. ಅವರು ಅಲ್ಲಿ ಅವ್ರಿಗೆ ಏನಾದರೂ ಅವರ ಸಂಶೋಧನೆಗಳಿಗೆ ಸಹಾಯಕವಾದ ವಿಷಯಗಳು ಸಿಕ್ಕುವು ಅಂತಂದರೆ, ಇನ್ನೂ ಹೆಚ್ಚಿನದನ್ನು ಅವ್ರು ಬಯಸ್ತಾ ಇದ್ದಾರೆ ಅಂದರೆ, ಅವಾಗ ಸ್ವತಃ ಅವರು ಸಂಶೋಧನೆ ಮಾಡ್ತಾ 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 ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ. ಇವತ್ತು ಅವರು ಎಷ್ಟು ಸಂಶೋಧನೆ ಮಾಡಿದ್ದಕ್ಕೆ ಇವತ್ತು ನಾವೆಲ್ಲ ನಮ್ಮ ಮನೇಲಿ ಎಲೆಕ್ಟ್ರಿಸಿಟಿ ಬಳಸ್ತೀವಿ, ಕರೆಂಟ್ ಬಳಸ್ತೀವ ಇಲ್ಲ? ಅದರಿಂದ ಒಬ್ಬರ ಶ್ರಮ ಐತೆ ಇಲ್ಲ? ಒಬ್ಬ ವಿಜ್ಞಾನಿ ಶ್ರಮ ಐತೆ, ಹೌದಾ? ಈಗ ನೀವು ಮೋಟ್ರ್ ಸೈಕಲ್ಲು, ಕಾರು ಪ್ರತಿಯೊಂದು ಬಳಸ್ತಾ ಇರ್ತೀವಿ. ಎಲ್ಲದು ತಂತ್ರಜ್ಞಾನ ಆಧಾರಿತವಾಗಿರ್ತಕ್ಕಂಥದ್ದು, ಎಲ್ಲರೂ ವೈಜ್ಞಾನಿಕ ಆಧಾರಿತವಾಗಿರ್ತಕ್ಕಂಥದ್ದು. ಇವೆಲ್ಲ ಸಮಸ್ಯೆ, ಇವೆಲ್ಲ ಒಂದು ನಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರ ಎಲ್ಲಿ ಸಿಗ್ತಾ ಅಂತಂದ್ರೆ, ಸ್ವತಃ ಅವರು ಹೋಗಿ ಅದು ಸಮಸ್ಯೆಗಳಿಗೆ ಉತ್ತರ ಹುಡ್ಕ್ಯಂತ ಹೋದಾಗ ಅದಕ್ಕೆ ಅವರೇ ಉತ್ತರ ಕಂಡ್ಕೊಂಡ್ರು, ಹೌದಾ? ಅದಕ್ಕೆ ತಕ್ಕನಾದ ಒಂದು ಪೂರಕವಾದ ವಾತಾವರಣವನ್ನು ಅವ್ರು ನಿರ್ಮಾಣ ಮಾಡ್ಕೊಂಡ್ರು. ಆಮೇಲೆ ಹೆಚ್ಚು ಹೆಚ್ಚು ಸಂಶೋಧನೆಗಳನ್ನು ಮಾಡಿದಾಗ ಅದಕ್ಕೆ ಉತ್ತರ ಸಿಕ್ತು. ಇವತ್ತು ನಿಮ್ಮಲ್ಲಿ ಏನಾದರೂ ಒಂದು ಪ್ರಶ್ನೆ ಉದ್ಭವ ಆಯಿತು, ಏನೋ ಈಗ ಏನು ನಡೀತಕ್ಕಂಥದಕ್ಕಿಂತ ವಿಭಿನ್ನವಾಗಿ ನೀವು ಯೋಚನೆ ಮಾಡ್ತಾ ಇದ್ರಿ ಅಂತಂದರೆ, ನೀವು ಅದ್ರ ಬಗ್ಗೆ ಹೆಚ್ಚಿನ ಒಂದು ಸಂಶೋಧನೆ ಮಾಡ್ತಕ್ಕಂಥ ಅಗತ್ಯ ಇದೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ, ಆಯಿತಾ? ನಿನ್ನಲ್ಲಿ ಒಂದು ಪ್ರಶ್ನೆ ಉದ್ಭವ ಆಯ್ತು ಅಂದರೆ ಅದಕ್ಕೆ ಉತ್ತರ ಕಂಡ್ಕೊಳ್ಳೋಂಥ ನಿಟ್ಟಿನಲ್ಲಿ ನೀನು ನಿನ್ನ ಶಿಕ್ಷಕರ ಒಂದು ಮಾರ್ಗದರ್ಶನ ತಗೋಬೇಕು, ಆಮೇಲೆ ನಿನ್ನ ಹಿರಿಯರ ಮಾರ್ಗದರ್ಶನ ತಗೋಬೇಕು. ಆ ಒಂದು ವಿಷಯದಲ್ಲಿ ಯಾರು ಪರಿಣಿತರಾಗ್ತಾರೆ ಅವ್ರ ಮಾರ್ಗದರ್ಶನ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿ. ಅದಕ್ಕಿಂತ ಹೆಚ್ಚಿನ ನನಗೆ ಬೇಕು ಅಂತಂದ್ರೆ ಸ್ವತಃ ನೀನೇ ಸಂಶೋಧನೆಗಿಳಿತಿ. ಅವಾಗ ನೀನು ಉತ್ತರ ಕಂಡ್ಕೊಳ್ತಿ. ಆಗ ನೀನು ಇಡೀ ಪ್ರಪಂಚಕ್ಕೆ ಒಂದು ವಿಭಿನ್ನವಾದ ಪ್ರಯತ್ನವನ್ನು ಮಾಡಿ ಇಡೀ ಪ್ರಪಂಚಕ್ಕೆ ಏನು ಅನುಕೂಲ ಆಗ್ತಕ್ಕಂಥದ್ದು ಒಂದು ಹೊಸ ಒಂದು ಆವಿಷ್ಕಾರವನ್ನು ನೀವು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಇವತ್ತು ವಿಜ್ಞಾನಿಗಳು ಏನಿದ್ದಾರೆ, ಇವತ್ತು ನಮ್ಮ ಸರ್ ಅವರು ಹೇಳಿದ್ರು, ರಾಮನ್ ಅವರು ನಮಗೆ ಬೆಳಕಿನ ವಿಭಜನೆ ಹೇಗೆ, ಆಮೇಲೆ ಬಣ್ಣಗಳ ವಿಭಜನೆ ಹೇಗೆ, ಅಲ್ಲ ಅದಕ್ಕೆಲ್ಲ ಉತ್ತರ ನೀವೆಲ್ಲ ಪಾಠಗಳಲ್ಲಿ ಓದಿರ್ತೀರಿ, ಹೌದಾ? ಎಲ್ಲ ಮಕ್ಕಳು ಓದಿರ್ತೀರಿ. ಅಂದರೆ ನಮಗೆ ಪೂರ್ವದಲ್ಲಿ ಗೊತ್ತಿರಲಿಲ್ಲ ಅಂತಲ್ಲ, ನಮ್ಮ ಹಿರಿಯರು ಕೂಡ ಇಂಥ ಎಲ್ಲ ಸಂಶೋಧನೆಗಳನ್ನು ಮಾಡಿದ್ದು. ನೀವು ರಾಮಾಯಣ ಮಹಾಭಾರತ ಎಲ್ಲ ಓದಿರ್ತೀರಲ್ಲ, ರಾಮಾಯಣ ಇದು ಕಾಲಘಟ್ಟದಲ್ಲಿ ನಮ್ಮ ಸೀತೆಯನ್ನ ರಾವಣ ತಗೊಂಡೋಗ್ತಾನೆ. ಯಾವ್ದ್ರಲ್ಲಿ ತಗೊಂಡೋಗ್ತಾನೆ? ಪುಷ್ಪಕ ವಿಮಾನದಲ್ಲಿ. ಅಂದ್ರೆ ಆಗಿನ ಕಾಲಮಾನದಲ್ಲಿ ಕೂಡ ವಿಮಾನ ಇತ್ತು ಅಂತೇಳಿ ನೀವೆಲ್ಲ ಒಪ್ತಿರಲ್ಲ, ಅವಾಗ ನಮ್ಮ ಹಿರಿಯರು ಕೂಡ ಇಂಥ ಸಂಶೋಧನೆಗಳಿಗೆ ಮುಂದಾಗ್ತಿದ್ರು ಅಂತಂದೇಳಿ ತಾವೆಲ್ಲ ಒಪ್ತೀರಿ, ಹೌದಾ? ಅದಾದ್ಮೇಲೆ ನಾನು ಒಂದು ನಿಮ್ಮ ವಯಸ್ಸಿನಾಗಿದ್ದಾಗ ನಾವೊಂದು ಮಾಯಾ ಬಜಾರ್ ಅಂತೇಳಿ ಒಂದು ಪಿಕ್ಚರ್ ನೋಡಿರ್ತೀವಿ. ಆ ಮಾಯಾ ಬಜಾರ್ ಪಿಕ್ಚರ್ನಲ್ಲಿ ಆ ಚಲನಚಿತ್ರದ ನಾಯಕಿ ಶಶಿರೇಖಾ ಅಂತೇಳಿ ಆಕಿ, ಅವಳು ಏನು ಮಾಡ್ತಾಳೆ, ಅವಳು ಯಾರೋ ಒಬ್ಬರನ್ನ ಪ್ರೀತಿಸಿರ್ತಾಳೆ. ಅವ್ರ ಮನೇಲಿ ವಿರೋಧ ವ್ಯಕ್ತಪಡಿಸಿದಾಗ ಅವಳು ಓಡೋಡೋಗಿ ಬಾಗ್ಲು ಹಾಕ್ಕೊಂಡು ಒಂದು ಮಾಯ ಪೆಟ್ಟಿಗೆಯನ್ನು ತೆಗೆದು ಅವಳು ಯಾರನ್ನ ಪ್ರೀತಿಸಿರ್ತಾಳೆ ಅವ್ರ ಜೊತೆ ಮಾತಾಡ್ತಾಳೆ. ಅದು ಏನು ಈಗಿನ ಕಾಲದಲ್ಲಿ ನಾವು ಏನಂತೀವಿ ಅದನ್ನ?
ಕಂಪ್ಯೂಟರ್ ಅಂತೀವಿ, ಹೌದಲ್ಲ? ಅವಂದ್ರೆ ಅವಾಗ ಕೂಡ ಇಂಥವೆಲ್ಲ ಆವಿಷ್ಕಾರಗಳು ನಮ್ಮ ಹಿರಿಯರು ಮಾಡಿದ್ರು. ಅದಾದ ನಂತರ ನಾವು ಆ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಇನ್ನೂ ಹೆಚ್ಚಿನ ಒಂದು ಆವಿಷ್ಕಾರಗಳನ್ನು ನಾವೆಲ್ಲ ಇವತ್ತು ಮಾಡ್ತಾ ಇದ್ದೀವಿ, ಹೌದಲ್ಲ? ಇವತ್ತು ನಾನು ಮೊನ್ನೆ ನಮ್ಮ ಸ್ನೇಹಿತರೊಬ್ರು ಇದ್ರು ಹೊಸಪೇಟೆಯಲ್ಲಿ. ಅವ್ರ ಮಗ ಒಬ್ಬನೇ ಮಗ ಅವನಿಗೆ. ಅವನು ಏನು ನಿರ್ಧಾರ ಮಾಡಿದಾನೋ ಗೊತ್ತಿಲ್ಲ ನನಗೆ. ಆದರೆ ಅವನು ಈಗ ಇಂಜಿನಿಯರ್ ಇದು ವಿದ್ಯಾಭ್ಯಾಸ ಮುಗಿಸ್ದ ಅವನು ಬೆಂಗಳೂರಲ್ಲಿ. ಇಂಜಿನಿಯರ್ ವಿದ್ಯೆ ಇವತ್ತಿನವರೆಗೂ ಅವ್ನ ಮನೇಲಿ ಏನು ಹೇಳಿಲ್ಲ ಅವನು. ಅವ್ರ ತಂದೆ ತಾಯಿಗೆ ಯಾವುದ್ರ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೀನಿ, ನಾನು ಏನು ಓದ್ತಾ ಇದ್ದೀನಿ ಅಂತ ಹೇಳಿಲ್ಲ ಅವನು. ಅವ್ರ ತಾಯಿಗೆ ಒಂದು ಕುತೂಹಲ, ಇವನೇನಪ್ಪ ಇಂಜಿನಿಯರ್ ಮುಗಿಸಿದ ತಕ್ಷಣ ಯಾವುದಾದ್ರೂ ಒಂದು ಕೆಲಸ ನೋಡ್ಕೊಂಡು ಇಲ್ಲೇ ನಮ್ಮ ಜೊತೆಗೆ ಇರ್ಬೋದಾಗಿತ್ತು, ಒಬ್ಬೇ ಮಗ ಬಿಟ್ಟು ಇವನು ಇವತ್ತು ಫಾರಿನ್ಗೆ ಹೋಗ್ತಾ ಇದ್ದಾನೆ ಅಂತಂದರೆ ನಾವೆಲ್ಲರೂ ಕೇಳಿದ್ವಿ ಅವನಿಗೆ, ಯಾಕೆ ನೀನು ಫಾರಿನ್ಗೆ ಹೋಗ್ತಾ ಇದ್ದೀ, ಇಲ್ಲೇ ಇದ್ದು ನಮ್ಮ ದೇಶ ಸೇವೆ ಮಾಡ್ಬೋದಲ್ಲ ನೀನು, ನೀನು ಇರೋದು ಒಬ್ಬನೇ ಮಗ, ನೀನು ಯಾಕೆ ಅಲ್ಲಿ ಹೋಗ್ತೀಯ ಅಂತಂದರೆ ಅವ್ನು ಹೇಳಿದ್ದು ಒಂದೇ ಒಂದು ಪ್ರಶ್ನೆ, ಅಮ್ಮ ನಾನೊಂದು ಏನೋ ಒಂದು ಹೊಸದಾದದ್ದು ಒಂದು ಸಂಶೋಧನೆ ಮಾಡ್ತಾ ಇದ್ದೀನಿ, ಆ ಸಂಶೋಧನೆ ಮಾಡೋದಕ್ಕೆ ನನಗಿಲ್ಲಿ ಭಾರತದಲ್ಲಿ ಅವಕಾಶ ಇಲ್ಲ, ಹೆಚ್ಚಿನ ಅವಕಾಶ ನನಗೆ ವಿದೇಶದಲ್ಲಿ ಸಿಗ್ತಾ ಇದೆ, ಅದಕ್ಕೆ ಪೂರಕವಾದಂಥ ಎಲ್ಲ ಸೌಕರ್ಯಗಳು ವಿದೇಶಿ ಒಂದು ಯೂನಿವರ್ಸಿಟಿಯಲ್ಲಿ ನನಗೆ ಸಿಗ್ತಾ ಇದೆ, ನಾನು ಅಲ್ಲಿ ಹೋಗಿ ನಾನು ಇನ್ನೂ ಹೆಚ್ಚಿನ ಸಂಶೋಧನೆ ಮಾಡಿ ಅದನ್ನು ನಾನು ಸಕ್ಸಸ್ ಮಾಡಿ ಬಂದೀನಿ ಅಂದರೆ ನಮ್ಮ ಭಾರತದ ಜನರಿಗೆ ಭಾಳ ಜನಕ್ಕೆ, ಬಡ ಜನರಿಗೆ ಉಪಯೋಗ ಆಗ್ತದೆ ಅಂತ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ಅವ್ನು ಹೇಳಿದಾಗ ನನಗೆ ಭಾಳ ಖುಷಿ ಆಯಿತು. ಅಂತ ಸಾವಿರಾರು ಮಕ್ಕಳು ನಿಮ್ಮಲ್ಲಿ ಕೂಡ ಇರ್ಬೋದು. ಯಾಕಂದರೆ ನಿಮ್ಮ ಕುತೂಹಲನ ನೀವು ಯಾವತ್ತೂ ತಣಿಸ್ಕೊಳ್ಳದೆ, ನಿಮ್ಮ ಕುತೂಹಲನ ಯಾವ ಶಿಕ್ಷಕ ತಣಿಸೋದಿಲ್ಲ ಅವನು ಉತ್ತಮ ಶಿಕ್ಷಕ ಅಲ್ಲ ಅಂತೇಳಿ ನಾನು ಇವತ್ತು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಮಕ್ಕಳ ಪ್ರತಿಯೊಂದು ಕುತೂಹಲನ ಅವನ ಸಮರ್ಥವಾದ ಶಿಕ್ಷಕ ತಣಿಸ್ಬೇಕು. ಹಾಗೆಯೇ ಅವನು ಕೇಳಿದ ಪ್ರಶ್ನೆಗಳಿಗೆ ಸಮಾಧಾನವಾದ ಉತ್ತರ, ಸೂಕ್ತವಾದ ಉತ್ತರಗಳನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಮ್ಮೆಲ್ಲ ಶಿಕ್ಷಕ ಸಮುದಾಯಗಳು ಕೆಲಸ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ದಿನನಿತ್ಯ ಮಕ್ಕಳು ಕೂಡ ಅಪ್ಡೇಟ್ ಆಗ್ತಾ ಇದ್ದಾರೆ, ಅವರು ಕೂಡ ಹೊಸ ಹೊಸ ಒಂದು ಪ್ರಶ್ನೆಗಳಿಗೆ ತಯಾರಾಗ್ತಾ ಇದ್ದಾರೆ. ಅದನ್ನು ಉತ್ತರ ಕಂಡುಕೊಳ್ಳೋಂಥ ಒಂದು ನಿಟ್ಟಿನಲ್ಲಿ ಕೂಡ ನಮ್ಮ ಮಕ್ಕಳು ಇವತ್ತೆಲ್ಲರೂ ಅವ್ರಿವ್ರು ಅನ್ನೋದು ಎಲ್ಲ ಮಕ್ಕಳು ಕೂಡ ಇವತ್ತು ತುಂಬ ಚೆನ್ನಾಗಿ ತಮ್ಮ ಓದಿನಲ್ಲಾಗಿರ್ಬೋದು, ತಮ್ಮ ಏನು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಕೂಡ ಎಲ್ಲ ಮಕ್ಕಳು ಇವತ್ತು ಅತ್ಯಂತ ಚುರುಕಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ಮಕ್ಕಳ ಒಂದು ಕಲಿಕೆ ಒಂದು ಸಾಮರ್ಥ್ಯಕ್ಕೆ ತಕ್ಕನಾಗಿ ನಾವು ಕೂಡ ಇವತ್ತು ಅವರ ಒಂದು ವೇಗಕ್ಕೆ ನಾವು ಕೂಡ ಹೆಜ್ಜೆ ಹಾಕ್ಬೇಕಾಗಿದೆ. ಇವತ್ತೆಲ್ಲ ವಿತ್ ನಮ್ಮ ಪೋಷಕರು ಸೇರಿ ಮತ್ತು ಪಾಲಕ ಪೋಷಕರು ಮತ್ತು ಶಿಕ್ಷಕ ವೃಂದದವರು ಕೂಡ ಅವ್ರ ವೇಗಕ್ಕೆ ಇವತ್ತು ನಾವು ಹೆಜ್ಜೆ ಹಾಕ್ಬೇಕಾಗಿದೆ. ಅಷ್ಟೊಂದು ಇವತ್ತು ಮಕ್ಕಳು ತುಂಬ ಬುದ್ಧಿವಂತರಿದ್ದಾರೆ. ಇವತ್ತು ನಿಮಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತ ನಮ್ಮ JSW foundation ಅವರು ಮತ್ತೆ ನಿಮಗೆಲ್ಲ ಈ ಒಂದು ವಿಜ್ಞಾನದ ಒಂದು ಕಲಿಕೆಯನ್ನು ಮಾಡಿಕೊಡ್ತಕ್ಕಂಥ ನಿಮ್ಮೆಲ್ಲ ಶಿಕ್ಷಕ ವೃಂದದವ್ರಿಗೂ ಕೂಡ ನಾನು ಇವತ್ತು ಧನ್ಯವಾದಗಳನ್ನು ಹೇಳ್ತಾ, ಮುಖ್ಯವಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಅವರ ಎಲ್ಲ ಸಿಬ್ಬಂದಿ ವರ್ಗದವರು, ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಅವರ ಶಿಕ್ಷಣ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ಶಿಕ್ಷಕ ವೃಂದದವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ನನ್ನ ಎರಡು ಮಾತು ತಮ್ಗೆ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಾನು ನಮಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಹಾಗೆಯೇ ಎಲ್ಲ ನನ್ನ ಶಿಕ್ಷಕರ, ನಮ್ಮ ಎಲ್ಲ ಮಕ್ಕಳು ಇವತ್ತು ಸೇರಿದಿರಲ್ಲ, ಎಲ್ಲರೂ ಉತ್ತಮವಾದ ಅಂಕಗಳನ್ನು ಗಳಿಸಿ ಎಲ್ಲರೂ ಉತ್ತಮ ದರ್ಜೆಯಲ್ಲಿ ಪಾಸಾಗಿ ಈ ಶಾಲೆಯ ಮತ್ತು ನಿಮ್ಮ ಶಿಕ್ಷಕ ವೃಂದ ಏನಿದೆ ಅವ್ರಿಗೂ ಕೂಡ ಎಲ್ಲರಿಗೂ ಗೌರವ ತರ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡಬೇಕು. ಹಾಗೆಯೇ ಎಲ್ಲ ಮಕ್ಕಳು ಕೂಡ ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿ ನಮ್ಮ ದೇಶದ ಒಂದು ದೊಡ್ಡ ಆಸ್ತಿಯಾಗಿ ತಾವೆಲ್ಲ ಬೆಳಿಬೇಕಂತೇಳಿ ತಮ್ಗೆಲ್ಲರನ್ನು ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.